ಮೊದಲನೇದಾಗಿ ನಮ್ಮ ಡಿ ಬಾಸ್ ಎಲ್ಲ ಫ್ಯಾನ್ಸ್ ಕಡೆಯಿಂದ ನಿಮಗೆ ಧನ್ಯವಾದ. ಏನಿವತ್ತು ಡಿ ಬಾಸ್ ಅವ್ರದ್ದು ದರ್ಶನ್ ಡೆವಿಲ್ ಮೂವಿ ಏನು ರಾಜ್ಯಾದ್ಯಂತ ಒಂದು ಒಳ್ಳೆ ಓಪನಿಂಗ್ ತಗೊಂಡಿದೆ. ಅದಕ್ಕೆ ಎಲ್ಲ ಮೊದಲನೇದಾಗಿ ನಮ್ಮ ಸೋಷಿಯಲ್ ಮೀಡಿಯಾನ ಹಾಗೂ ನಮ್ಮ ಡಿ ಬಾಸ್ ಫ್ಯಾನ್ಸ್ಗೆ ಧನ್ಯವಾದ ಹೇಳ್ತಾ, ಬಾಸು ಏನು ಡೆವಿಲ್ ಮೂವಿಲಿ ರಾಜಕೀಯದ ಒಂದು ಸ್ಟೋರಿ ತೊಗೊಂಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಾಜಕೀಯದವ್ರಿಗೆ ಒಂದು ಟಕ್ಕರ್ ಕೊಡುವಂಥ ಒಂದು ಸನ್ನಿವೇಶ ಖಂಡಿತ ಬರುತ್ತೆ. ಇವತ್ತೆಲ್ಲ ಏನು ಆ ಯಪ್ಪನ್ನ ಈ ಥರ ಬಳಸ್ಕೊಳ್ತಾ ಇದ್ದೀರಾ, ಅದಕ್ಕೆಲ್ಲ ನಾವು ಡಿ ಬಾಸ್ ಫ್ಯಾನ್ಸು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಉತ್ತರ ಕೊಡ್ತೀವಿ. ಡಿ ಬಾಸು ನೆಕ್ಸ್ಟು ಕರ್ನಾಟಕದ ಸಿ ಎಮ್ ಆಗೋ ಒಂದು ಮಟ್ಟಕ್ಕೆ ಹೋಗೇ ಹೋಗ್ತಾರೆ. ಇವತ್ತು ಯಾರ್ಯಾರು ಅವ್ರಿಗೆ ಹಿಂದೆ ತೊಂದರೆ ಕೊಡ್ತಾ ಇದ್ದೀರಾ, ಅದಕ್ಕೊಂದು ಉತ್ತರನ ನಾವು ಡಿ ಬಾಸ್ ಫ್ಯಾನ್ಸ್ ಕೊಟ್ಟೇ ಕೊಡ್ತೀವಿ. ಡಿ ಬಾಸ್ ಫ್ಯಾನ್ಸ್ ಇವತ್ತು ಏನೊಂದು ಕೊರಗು ಅಂದರೆ ಬಾಸ್ ಜೊತೆಯಲ್ಲಿ ಮೂವಿ ನೋಡೋಕ್ಕಾಗ್ತಾ ಇಲ್ವಲ್ಲ ನಾವು ಬಿಟ್ಟರೆ, ಆದರೆ ಮೂವಿ ಮಾತ್ರ ಸಖತ್ತಾಗಿ ನಾವೇನು ಅಂದ್ಕೊಂಡಿದ್ವೋ, ನಾನು ಫ್ಯಾನಾಗಿ ಹೇಳ್ತಾ ಇಲ್ಲ, ಬಾಸ್ನ ಮೂವಿ ಬಗ್ಗೆ ಏನು ಅಂದ್ಕೊಂಡಿದ್ವೋ ಅದು ಹತ್ತು ಪಟ್ಟು ಚೆನ್ನಾಗಿದೆ. ನಾನೇನೋ ಫ್ಯಾನಾಗಿ ಹೇಳ್ತಾ ಇರೋದಲ್ಲ, ಎಲ್ಲ ಫ್ಯಾನ್ಸು ಹೇಳಿದ್ದಾರೆ, ಎಲ್ಲ ಹೀರೋಗಳು ಫ್ಯಾನ್ಸು ಬಂದು ಸಿನಿಮಾ ನೋಡ್ತಿದ್ದಾರೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಹಾಗೆ ಆಮೇಲೆ ಈ ಡುವೆಲ್ ಆ್ಯಕ್ಟಿಂಗ್ ಏನಿದೆ, ಬಾಸ್ ಏನು ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ದಾರೆ, ಅದೊಂದು ಅಂದರೆ ಏ ಹಂಗೆ ಕಾಣ್ತಿದ್ದಾರೆ ಹಿಂಗೆ ಕಾಣ್ತಿದ್ದಾರೆ ಅಲ್ಲ, ಬಂದು ನೋಡಬೇಕು. ಅವ್ರ ಲುಕ್ ಇನ್ನ ಇಪ್ಪತ್ತು ವರ್ಷ ಹಿಂದೆ ಯಾವ ಥರ ಬರ್ತಿದ್ರು, ಅಂದರೆ ಯಾವ ಥರ ಫಿಗರಾಗಿ ಕಾಣ್ತಿದ್ರು, ನಾವು ನಾವೇ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ, ಆ ಮಟ್ಟಕ್ಕೆ ತುಂಬ ಚೆನ್ನಾಗಿದ್ದಾರೆ ಬಾಸು. ಹಾಗೆ ರಚನಾ ರೈ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಏನು ಕಾಮಿಡಿ ಕಿಲಾಡಿಗಳಲ್ಲಿ ಏನು ಎಲ್ಲ ತಾರಾಗಣ ಇದ್ರು, ಅವರೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಗಿಲ್ಲಿ ಇದು ತುಂಬ ಚೆನ್ನಾಗಿದೆ, ಇವಾಗ ಬಿಗ್ ಬಾಸ್ ಇದು ಗಿಲ್ಲಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಬಾಸು ನೆಕ್ಸ್ಟು ನಾವು ಕೇಳ್ಕೊಳ್ಳೋದು ಡೆವಿಲ್ ಟೂ ಭಾಗ ಟೂ ಬರಲಿ. ಲಾಸ್ಟಲ್ಲಿ ಒಂದು ಸಣ್ಣ ಸಸ್ಪೆನ್ಸ್ ಇಟ್ಟಿದ್ದಾರೆ, ಅದಕ್ಕೆ ಡೆವಿಲ್ ಟೂ ಬರಲಿ. ಕೆ ಜಿ ಎಫ್ ಟು ಹೆಂಗೆ ಬಂತೋ ಡೆವಿಲ್ ಟೂ ಬರಲಿ. ಏನು ಕರ್ನಾಟಕ ರಾಜ್ಯಾದ್ಯಂತ ದೊಡ್ಡ ಹಬ್ಬ ಮಾಡ್ತೀವಿ. ಇವತ್ತು ನೆನ್ನೆ ಹೀಗೆ ನಾನು ಅಲ್ಲೇ ಇದು ಮೂರನೇ ಸಲ ನೋಡ್ತಾ ಇರೋದು. ಇನ್ನು ಫ್ಯಾಮಿಲಿ ಜೊತೆ ಪೆಂಡಿಂಗ್ ಇದೆ, ಇನ್ನು ಸ್ನೇಹಿತರುಗಳೆಲ್ಲ ಇನ್ನು ನಾಲ್ಕೈದು ಟೀಮ್ ಹಂಗಂಗೆ ಇದೆ. ಇನ್ನು ಈ ವಾರದಲ್ಲೇ ಸುಮಾರು ಎಂಟು ಹತ್ತು ಸಲ ಬರ್ತೀನಿ ನಾನು. ಬಾಸ್ದು ಈ ಮೂವಿ ನೋಡಿದ್ದೀವಿ. ಬಾಸ್ ಒಳಗಡೆ ಇರೋದ್ರಿಂದ ಒಂದು ಸಲ ಎರಡು ಸಲ ಅಲ್ಲ, ನಮ್ಮ ಇಡೀ ಫ್ರೆಂಡ್ಸ್ ಸರ್ಕಲ್ಲು ನಮ್ಮ ಫ್ಯಾಮಿಲಿ ಇರೋ ಬರೋರ್ನೆಲ್ಲ ಫ್ರೀ ಆದಂಗೆ ಫ್ರೀ ಆದಂಗೆ ಕರ್ಕೊಂಬಂದು ನೋಡ್ತಾನೆ ಇರ್ತೀನಿ. ಎಲ್ಲ ನಮ್ಮ ಡಿ ಬಾಸ್ ಫ್ಯಾನ್ಸು ಅಷ್ಟೇ, ಫ್ರೆಂಡ್ಸ್ ಜೊತೆ ಬರೋದಲ್ಲ, ಫ್ಯಾಮಿಲಿನೂ ಕರ್ಕೊಂಬಂದು ನೋಡ್ತಾರೆ ಅಂತ ಹೇಳ್ತೀನಿ. ಹಾಗೆ ಬೇರೆ ಫ್ಯಾನ್ಸು ನಾವು ಯಾರು ಫ್ಯಾನ್ಸ್ ವಾರ್ ಮಾಡೋರಲ್ಲ, ಡಿ ಬಾಸ್ ಫ್ಯಾನ್ಸು. ದಯವಿಟ್ಟು ನೆನ್ನೆ ಅಪ್ಪು ಫ್ಯಾನ್ಸ್ ಜೊತೆನೂ ಮಾತಾಡಿದೆ, ಎಲ್ಲ ಜೊತೆಲಿ ಬರ್ತೀವಿ ಅಂತ ಅಂದರು. ಸುದೀಪ್ ಫ್ಯಾನ್ಸ್ ಜೊತೆನೂ ಬರ್ತೀವಿ. ಹಾಗೆ ಒಬ್ಬೊಬ್ಬರು ಹೀರೋ ಫ್ಯಾನ್ಸ್ ಜೊತೆನೂ ಒಂದೊಂದು ಶೋ ಇಟ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ಫ್ಯಾನ್ಸ್ ಜೊತೆನೂ ಬಂದು ಮೂವಿ ನೋಡ್ತೀವಿ. ನಾವು ನೋಡೋದಕ್ಕಿಂತ ಕರ್ನಾಟಕ ಜನತೆ ಇದನ್ನು ಗೆಲ್ಲಿಸ್ತಾರೆ ಅನ್ನೋ ಒಂದು ನನಗೆ ನಂಬಿಕೆ ಇದೆ. ಯಾಕಂದ್ರೆ ಆ ಥರ ತುಂಬ ಚೆನ್ನಾಗಿ ಮೂವಿ ಮೂಡಿ ಬಂದಿದೆ. ಬಾಸ್ಗೆ ಇಲ್ಲಿಂದಾನೇ, ಬಾಸ್ ನೀವು ಒಳಗಡೆ ಇರ್ಬೋದು, ನಿಮಗೆ ದಯವಿಟ್ಟು ಈ ವಿಷಯ ಮುಟ್ಟುತ್ತೆ ಅಂತ ನಮಗೆ ಗೊತ್ತು. ನೀವು ಯಾವುದೇ ಕಾರಣಕ್ಕೂ ಒಂದು ಪರ್ಸೆಂಟ್ ಟೆನ್ಷನ್ ಇಟ್ಕೋಬೇಡಿ. ನೀವು ಇಟ್ಕೊಂಡಿರೋದು ಸೆಲೆಬ್ರಿಟೀಸು, ಫ್ಯಾನ್ಸ್ ಅಲ್ಲ. ಸೆಲೆಬ್ರಿಟೀಸು ನಿಮ್ಮ ಸಿನಿಮಾನ ಗೆದ್ದೇ ಗೆಲ್ಲಿಸ್ತಾರೆ. ನಾವು ಯಾವಾಗಲೂ ಉಸಿರಿರೋವರೆಗೂ ನಿಮ್ಮ ಜೊತೆ ಇರ್ತೀವಿ ಯಾವಾಗಲೂ.
ಹೇಳ- ಮಾತು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಾಸ್ ಇಲ್ಲ ಅನ್ನೋದನ್ನು ಕೊರಗ್ಬಿಟ್ರೆ ಮೂವಿ ಬಗ್ಗೆ, ಇದು ಏನು ನಮ್ಮ ಸಿನಿಮಾ ಬಗ್ಗೆ ಯಾವುದೇ ಒಂದು ಪರ್ಸೆಂಟ್ ಯಾರೂ ತಪ್ಪು ಹುಡ್ಕೋದಕ್ಕಾಗಲ್ಲ. ಅಷ್ಟು ಚೆನ್ನಾಗಿದೆ ಮೂವಿ. ಕರ್ನಾಟಕ ಜನತೆ ಪ್ರತಿಯೊಬ್ಬರು ಮೂವಿ ನೋಡಿ ಡೆವಿಲ್ ಗೆಲ್ಸಿ. ಜೈ D boss.
Thank you, thank you so much sir.
Thank you.